ಇಬ್ರಿಯ ಹನ್ನೆರಡು ಎರಡನೇ ವಾಕ್ಯದಲ್ಲಿ ನಮ್ಮ ನಂಬಿಕೆಯನ್ನು ಹುಟ್ಟಿಸಿ ನಮ್ಮ ನಂಬಿಕೆಯನ್ನು ಪೂರೈಸುವ ಆತನ ಮೇಲೆ ಆತನನ್ನು ದೃಷ್ಟಿಸಿ ನೋಡಿ. ಸೊ ನಾವು ಮೊದಲು ಕರ್ತನ ಮೇಲೆ ನಮ್ಮ ಮನಸ್ಸನ್ನು ಫಿಕ್ಸ್ ಮಾಡಬೇಕು. We have to fix our mind on Jesus. ನಾವು ಕ್ರೈಸ್ತರು ಅಂದ್ರೆ ನಮ್ಗೆಲ್ಲ ಕ್ರಿಸ್ತನೇ. Christ is everything to us. ಪೌಲನು ಕೊಲೊಸ್ಸೆ ಮೂರು ಐದರಲ್ಲಿ ಹೇಳ್ತಾರೆ, ನನ್ನ ಜೀವವಾಗಿರುವ ಕರ್ತನು ಪ್ರತ್ಯಕ್ಷನಾಗುವಾಗ. ಸೊ ಅಲ್ಲಿ ಹೇಳ್ತಾರೆ, ನನ್ನ ಜೀವವಾಗಿರುವ ಕರ್ತನು, Christ is my life. So ನಮ್ಮ ಮನಸ್ಸು ಕ್ರಿಸ್ತನ ಮೇಲೆ ಇರಬೇಕು, ಫಿಕ್ಸ್ ಮಾಡಬೇಕು. ಮತ್ ಯೇಸು ಸ್ವಾಮಿ ಎಂತವ್ರು, ದೇವರು ಎಂತವ್ರು ಅಂತ ನಮ್ಮ mind ಕ್ಲಿಯರ್ ಆಗಿ ಫಿಕ್ಸ್ ಆಗ್ಬೇಕು. ದೇವರು ಒಳ್ಳೆಯವರು, ಮನುಷ್ಯರನ್ನು ರಕ್ಷಿಸುವಂತೆ ಮನುಷ್ಯ ಕುಮಾರನು ಬಂದರು, ತೀರ್ಪು ಮಾಡಕ್ ಅಲ್ಲ. ನಾವು ಪ್ರಾರ್ಥನೆ ಮಾಡುವಾಗ ನಾವು ದೇವ್ರು ನಮ್ಗೆ ಒಳ್ಳೆಯವರಾಗಿರ್ಬೇಕು, ದೇವ್ರು ನಮ್ಮನ್ನು ಕ್ಷಮಿಸ್ಬೇಕು, ದೇವ್ರು ನಮ್ಮನ್ನು ಆಶೀರ್ವದಿಸ್ಬೇಕು, ನಮ್ಗೆಲ್ಲ ಅನುಕೂಲವನ್ನು ಮಾಡಬೇಕು, ಸಮಾಧಾನ ಕೊಡ್ಬೇಕು ಅಂತ ನಾವು ಬಯಸ್ತೀವಿ. ನಮ್ ದೇವ್ರು ಒಳ್ಳೆಯವರಾಗಿರ್ಬೇಕು ಅಂತ. ಒಂದು ವೇಳೆ ನಾವು ತಪ್ಪು ಮಾಡಿದ್ರು ದೇವ್ರು ನಮ್ಮನ್ನ ಕ್ಷಮಿಸ್ಬೇಕು ಅಂತ ನಾವು ನಾವು ಬಯಸ್ತೀವಿ, ನಾವು ಕ್ಷಮೆ ಕೇಳ್ತೀವಿ. ಅದೇ ರೀತಿಯಲ್ಲಿ ಮತ್ತೊಬ್ಬರಿಗೂ ನಾವು ಬಯಸ್ಬೇಕು. ನಮ್ಗೆ ದೇವ್ರು ಒಳ್ಳೆಯವರು ಒಳ್ಳೆಯವರಾಗಿರ್ಬೇಕು ಅಂತ ನಾವು ಬಯಸುವ ನಾವು ಇನ್ನೊಬ್ರಿಗೂ ಸಹ ಅದನ್ನೇ ಬಯಸ್ಬೇಕು. ನಮ್ ದೇವ್ರು ಹೆಂಗಿದಾರೋ ಇನ್ನೊಬ್ರಿಗೂ ಹಂಗೆ ಇದ್ದಾರೆ, ಅವರು ಸಹ ಒಳ್ಳೆಯವರಾಗಿರ್ಬೇಕು ದೇವ್ರು ಅಂತ ಬಯಸ್ತಾ ಇದ್ದಾರೆ. ಅವ್ರಿಗೂ ದೇವರ ಕ್ಷಮಾಪಣೆ ಬೇಕು, ಅವ್ರಿಗೂ ದೇವರ ಆಶೀರ್ವಾದ ಬೇಕು, ಅವ್ರಿಗೂ ದೇವರ ಸಮಾಧಾನ ಬೇಕು. ಮೊದಲು ದೇವರು ಒಳ್ಳೆಯವರು ಅಂತ ನಾವು ಫಿಕ್ಸ್ ಮಾಡ್ಕೊಳ್ಬೇಕು, ನಮ್ಮ ಮನಸ್ಸಲ್ಲಿ ಫಿಕ್ಸ್ ಮಾಡ್ಕೊಳ್ಬೇಕು. ಎರಡು, ಕೊಲೊಸ್ಸೆ ಮೂರನೇ ಅಧ್ಯಾಯ ಒಂದರಿಂದ ಮೂರವರೆಗೂ ಓದುವಾಗ, ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿದ್ರೆ ಮೇಲಾದ ಕಾರ್ಯಗಳ ಮೇಲೆ ಮನಸ್ಸಿಡಿ. ಇಲ್ಲಿ ಆತ್ಮಿಕ ಕಾರ್ಯಗಳ ಮೇಲೆ ಮನಸ್ಸಿಡಿ. ರೋಮಾಪುರದ ಪತ್ರಿಕೆ ಎಂಟನೇ ಅಧ್ಯಾಯದಲ್ಲೇ ಭೂ ಸಂಬಂಧವಾದ ಕಾರ್ಯಗಳ ಮೇಲೆ ಮನಸ್ಸಿಡೋದು ಮರಣ ಅಂತ. ಭೂ ಸಂಬಂಧವಾದ ಶಾರೀರಿಕ ಮನಸ್ಸು. ಸೊ ನಮ್ಮ ಮನಸ್ಸು ಎಲ್ಲಿ ಫಿಕ್ಸ್ ಆಗಿರ್ಬೇಕು? ಆತ್ಮಿಕ ಕಾರ್ಯಗಳ ಮೇಲೆ. Fix things on spiritualthings. ಮತ್ತೆ ಯಾಕೆ ಕೆಲವೊಬ್ರು ಅಪಪ್ರಚಾರ, ಕೆಲವೊಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ಅಥವಾ ನನ್ ಬಗ್ಗೆನೋ ನಿಮ್ ಬಗ್ಗೆನೋ ಯಾಕೆ ಒಬ್ರು ಕೆಟ್ಟದಾಗಿ ಮಾತಾಡ್ತಾರೆ? ಯಾಕಂದ್ರೆ ಅವ್ರು ನಮ್ ನಾವ್ ಮಾತಾಡಿದ್ದು, ನಾವ್ ಮಾಡಿದ್ದು, ನಾವು ನುಡ್ದಿದ್ದು ಅವ್ರಿಗಿಷ್ಟ ಆಗ್ಲಿಲ್ಲ, ಅವ್ರಿಗೆ ಇಷ್ಟವಾದದನ್ನ ನಾವು ಮಾಡಿಲ್ಲ, ಅವ್ರಿಗೆ ಇಷ್ಟವಾದದನ್ನ ಹೇಳಿಲ್ಲ, ಅದರಿಂದ ಅವ್ರಿಗೆ ಇಷ್ಟ ಆಗಲ್ಲ, ಅದರಿಂದ ಅವ್ರು ಅಪಪ್ರಚಾರ ಮಾಡ್ತಾರೆ. ಅದನ್ನು ಕೇಳಬಾರ್ದು ಅಂತ mind ಅಲ್ಲಿ ಫಿಕ್ಸ್ ಮಾಡ್ಕೋಬೇಕು. ನೋಡಿ, ಯಾರನ್ನು ನಾವು ತೀರ್ಪು ಮಾಡಬಾರ್ದು. ವಾಕ್ಯ ಹೇಳುತ್ತೆ, ಯಾರನ್ನು ತೀರ್ಪು ಮಾಡಬೇಡಿ, ನಿಮ್ಗೆ ಅದೇ ರೀತಿಯಲ್ಲಿ ತೀರ್ಪಾಗುತ್ತೆ. ಎರಡು ಕೊರಿಂಥಿ ಐದನೇ ಅಧ್ಯಾಯ ಹದಿನೆಂಟು ಹತ್ತೊಂಬತ್ತನೇ ವಾಕ್ಯ, ದೇವರು ಲೋಕದ ಪಾಪಗಳನ್ನು ಲೆಕ್ಕಕ್ಕೆ ತಗೊಂಡಿಲ್ಲ, ಕ್ರಿಸ್ತ ಯೇಸುವಿನಲ್ಲಿ ಸಮಾಧಾನ ಪಡಿಸ್ತಾ ಇದ್ದಾರೆ. ಸೊ ದೇವರೇ ಲೋಕದ ಪಾಪವನ್ನು ಲೆಕ್ಕಕ್ಕೆ ತಗೊಂಡಿಲ್ಲ ಅಂದ್ರೆ ನಾವ್ಯಾಕೆ ಇನ್ನೊಬ್ಬರ ತಪ್ಪುಗಳನ್ನು ನಾವು ಲೆಕ್ಕಕ್ಕೆ ತಗೊಳ್ಬೇಕು? ಯಾಕೆ ತೀರ್ಪು ಮಾಡ್ಬೇಕು? ಇವ್ರು ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಮೊದಲು ಇಂಥ ಮಾತುಗಳನ್ನು ಮಾತಾಡಬಾರ್ದು ಅಂತ ಫಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟ್, ಪ್ರೀತಿಯಲ್ಲಿ ನಮ್ಮ mind ನಮ್ಮ mind ಪ್ರೀತಿಯಲ್ಲಿ ಜೀವಿಸಕ್ ಫಿಕ್ಸ್ ಮಾಡ್ಕೊಳ್ಬೇಕು. ನಮ್ಮ mind ಅನ್ನು ಪ್ರೀತಿಯಲ್ಲಿ ಜೀವಿಸಕ್ ಫಿಕ್ಸ್ ಮಾಡ್ಕೊಳ್ಬೇಕು. ಹೊಸ ಒಡಂಬಡಿಕೆ ಆಜ್ಞೆನೆ, ನಿನ್ನ ದೇವರಾದ ಕರ್ತನನ್ನು ಪ್ರೀತಿಸು, ನಿನ್ನನ್ನು ಪ್ರೀತಿಸುವಂತೆ ನಿನ್ನ ನೆರೆಯವರನ್ನು ಪ್ರೀತಿಸು. ಸೊ ಪ್ರೀತಿಸಕ್ಕೆ ನಾವು ಫಿಕ್ಸ್ ಮಾಡ್ಕೊಳ್ಬೇಕು ನಮ್ಮ mind ನ. ರೋಮಾಪುರದ ಪತ್ರಿಕೆ ಐದು ಎಂಟರಲ್ಲಿ ನಾವು ಪಾಪಿಗಳಾಗಿದ್ದಾಗ ದೇವರು ನಮ್ಮನ್ನು ಪ್ರೀತಿಸಿ ಕ್ರಿಸ್ತನನ್ನು ಕೊಟ್ರು ಅಂತ. ನೋಡಿ, ನಾವು ಪಾಪಿಯಾಗಿದ್ದಾಗ, ಇಂಪರ್ಫೆಕ್ಟ್ ಆಗಿ ಕೊರತೆ ಉಳ್ಳವರಾಗಿದ್ದಾಗಲೇ ದೇವರು ನಮ್ಮನ್ನು ಪ್ರೀತಿಸಿ ತನ್ನ ಮಗನನ್ನು ಕೊಟ್ಟಿದ್ದಾರೆ. ಪ್ರೀತಿ ಇಂಪರ್ಫೆಕ್ಷನ್ ನೋಡ ಇಂಪರ್ಫೆಕ್ಷನ್ ನೋಡಲ್ಲ, ಕೊರತೆಗಳನ್ನು ನೋಡಲ್ಲ. ಪ್ರೀತಿ ಕೊರತೆ ಉಳ್ಳವ್ರನ್ನು ಸಹ ಸ್ವೀಕಾರ ಮಾಡ್ಕೊಳ್ಳುತ್ತೆ. ಸೊ ಯಾವಾಗ ಪ್ರೀತಿ ಕೊರತೆ ಉಳ್ಳವ್ರನ್ನ ಕೊರತೆಯನ್ನ ಸ್ವೀಕಾರ ಮಾಡ್ಕೊಳ್ಳುತ್ತೋ ಆಗ ಅದು ಪರಿಪೂರ್ಣವಾಗುತ್ತೆ, ಕೊರತೆ ಪರಿಪೂರ್ಣವಾಗುತ್ತೆ. ದೇವು ನಮ್ಮಲ್ಲಿ ಎಷ್ಟು ಕೊರತೆಗಳೈತೆ, ಎಷ್ಟು ಕೊರತೆಗಳು ಇತ್ತು, ಆದ್ರೆ ದೇವರು ನಮ್ಮನ್ನ ಏನ್ ಮಾಡಿದ್ದಾರೆ? ಪ್ರೀತಿಯಿಂದ ಸ್ವೀಕಾರ ಮಾಡ್ಕೊಂಡಿದ್ದಾರೆ. ಆ ಪ್ರೀತಿಯಿಂದ ನಾವು ಸಂಪೂರ್ಣರಾಗಿದ್ದೀವಿ. ಇಬ್ರಿಯ ಹತ್ನಲ್ಲಿ ನೋಡ್ತೀವಿ, ಒಂದೇ ಬಲಿಯ ಮುಖಾಂತರವಾಗಿ ನಮ್ಮನ್ನ ಸಂಪೂರ್ಣಪಡಿಸಿದ್ದಾರೆ. ಮತ್ತೆ ಈ ಸೆಲ್ಫಿಶ್, ಸ್ವಾರ್ಥವಾಗಿರೋರು ಪರ್ಫೆಕ್ಟ್ ಆಗಿರೋದನ್ನು ಸಹ ಇಂಪರ್ಫೆಕ್ಟ್, ಸರಿಯಾಗಿರೋದನ್ನು ಸಹ ಸರಿ ಇಲ್ಲ ಅಂತಾರೆ. ಅದು ಸೆಲ್ಫಿಶ್ mind. ತನ್ನ ಬಗ್ಗೆ ತಾನು ತಾನು ತನ್ನ ಬಗ್ಗೆ ಮಾತ್ರ ಯೋಚನೆ ಮಾಡೋನು ಪರ್ಫೆಕ್ಟ್ ಆಗಿರೋದು ಇಂಪರ್ಫೆಕ್ಟ್ ಅಂತಾನೆ. ದೇವರು ಪರ್ಫೆಕ್ಟ್ ಆದ ನೋಡಿ, ದೇವರು ಕೊಡೋದೆಲ್ಲ ಪರ್ಫೆಕ್ಟ್.
ನಿಮ್ಮ ಗಂಡ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ನಿಮ್ಮ ಕೆಲಸ, ನಿಮ್ಮ ವ್ಯಾಪಾರ, ನಿಮ್ ನಿಮ್ ಈ ಈ ಈ ರಕ್ಷಣೆ ದೇವ್ರು ಕೊಟ್ಟಿರೋದು ಎಲ್ಲ ಪರ್ಫೆಕ್ಟ್. ಸ್ವಾರ್ಥವಾದ ಮನುಷ್ಯ ಸರಿ ಇಲ್ಲ ಅಂತಲ್ಲ, ಆದ್ರೆ ಪ್ರೀತಿ ಇಂಪರ್ಫೆಕ್ಟ್ ಅನ್ನು ಸ್ವೀಕಾರ ಮಾಡ್ಕೋಬೇಕು. ಅದಕ್ಕೆ ತೀರ್ಪು ಮಾಡಬಾರ್ದು, ಯಾರನ್ನು judge ಮಾಡಿ ಪ್ರೀತಿಯಿಂದ ಸ್ವೀಕಾರ ಮಾಡ್ಕೋಬೇಕು. ಮೊದಲು ನಾವು ಸಹಿಸ್ಕೊಳಕ್ ನಾವು ಕಲಿಬೇಕು. ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸು, ಹಿಂಸೆಯನ್ನು ಸಹಿಸ್ಕೊಳ್ಳಿ. ಯೇಸುಸ್ವಾಮಿ ಸಹಿಸುವಿಕೆ ಬಗ್ಗೆ ಜಾಸ್ತಿ ಮಾತಾಡಿದ್ದಾರೆ. ಸಹಿಸಕ್ ಆಗಿಲ್ಲ ಅಂದ್ರೇನೆ ಅಪಪ್ರಚಾರ ಮಾಡೋದು, ಕೊರತೆಗಳಲ್ಲಿ ಕೊರತೆಗಳು ದೇವ್ರಿಗೆ ಇಷ್ಟ ಇಲ್ಲ. ಅದರಿಂದ ಇಂಥ ಕಾರ್ಯಗಳ ಮೇಲೆ ನಿಮ್ಮ mind ಅನ್ನು ಫಿಕ್ಸ್ ಮಾಡ್ಕೊಳ್ಳಿ. ದೇವ್ರು ನಿಮ್ಮನ್ನು ಆಶೀರ್ವದಿಸ್ತಾನೆ.